ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಫಸ್ಟ್ ಮಾತಾಡಿ. ರೆಸಲ್ಯೂಷನ್ ಏನಾದ್ರು ಇದ್ದರೆ ಬಂದು ನಮ್ಮ ಚೇಂಬರ್ಲಿ ಏನು ವಿಚಾರ ಇದ್ದು ಮಾತಾಡಿ. ಏನು ಬೇರೆ ಇದ್ರೆ.
ಅಧ್ಯಕ್ಷ, ಈಗ ಹಳೆ ರೆಗ್ಯುಲೇಷನ್ ಬುಕ್ ಹಾಕಿ ಯಾವಾಗ
ಅದನ್ನ ಆಮೇಲೆ ಮಾತಾಡಿ. ಈಗ ವಿಚಾರ ಕರೆದಿರೋ ವಿಚಾರಗಳು ಮುಗಿದ್ಮೇಲೆ ಲಾಸ್ಟಿಗೆ ಮಾತಾಡಿ.
ಯಾವಾಗ
ಈಗ ಮೀಟಿಂಗ್ ಮುಗಿದ್ಮೇಲೆ ಮೀಟಿಂಗ್ ಮುಗಿಬೇಕು ತರ್ಸ.
ಬರಲಿ
ಫಸ್ಟ್ ಈ ಸಬ್ಜೆಕ್ಟ್ ಏನು ಕರೆದೀವಿ ಅದು ಮುಗಿಲಿ.
ಈಗ ಮಾತಾಡೋಕೆ ತರ್ಸಿದ್ರೆ ಬರಲಿ ತರಲಿ. ಕೊಟ್ಟಿದ್ರು.
ಮಾಡಿ ಮಾಡಿ ತರ್ಸ.
ಈಗ ಬಾಡಿಲಿ ಕೊಟ್ಟು ರೆಗ್ಯುಲೇಷನ್ ಪಾಸ್ ಆಗಿ ಹಳೆ ಹರ್ಷವರ್ಧನ್ MLA ಇದ್ದಾಗ ನಾವು ಕೆಲವು ವಿಚಾರವಾಗಿ, ಪಾರ್ಕ್ ವಿಚಾರವಾಗಿ, ವಿಶ್ವಗುರು ಬಸವ ಪಾರ್ಕ್ ಬೋರ್ಡ್ ಇಟ್ಟು ಆಯ್ತಾ, ಮಾಜಿ ಅಧ್ಯಕ್ಷರು ಇದ್ರು, ಮಾಮೂಲಿ ಆಗ MLA ಇದ್ರು, ನೆಟ್ಟಿ ಎಲ್ಲ ಆದ್ರು ಮತ್ತೆ ಅದನ್ನ ಬಾಡಿಲೆಲ್ಲ ಕೌನ್ಸಿಲರ್ ಎಲ್ಲ ಒಪ್ಕೊಂಡ್ರು. ಈಗ ಯಾರು ವಿರೋಧ ಮಾಡಿದ್ರ ವಿಚಾರವಾಗಿ?
ಈಗ ಆ ವಿಚಾರವಾಗಿ ಕರೆದಾಗ ಮತ್ತೆ ತಗೊಬನ್ನಿ ಆ ಸಬ್ಜೆಕ್ಟ, ಏನಿದ್ರು ಚರ್ಚೆ ಮಾಡೋಣ.
ತಿರ್ಗಿ ಅಧ್ಯಕ್ಷ, ಈಗ ವಿರೋಧ ಮಾಡಿದ್ರೆ ತರ್ಬೋದು, ಯಾರು ವಿರೋಧನೇ ಮಾಡಿಲ್ವಲ್ಲ. ಈಗ ಯಾರು ವಿರೋಧ, ಈಗ 31 ಜನ ಬಾಡಿ ಕೌನ್ಸಿಲರ್ ಯಾರು ವಿರೋಧ ಮಾಡಿದ್ರೆ ಅಥವಾ ಬಹುಮತ ಅವ್ರು ಜಾಸ್ತಿ ಇದ್ರೆ ವಿರೋಧ ಮಾಡಿದ್ರೆ ಅದಕ್ಕೆ ಬಾಡಿ, ಈಗ ಬಾಡಿ ಮೀಟಿಂಗ್ ಮಾಡಿದಾಗ ಯಾರು ವಿರೋಧ ನಾ ಇದ್ನಲ್ಲ.
ಹೋದ ಮೀಟಿಂಗಲ್ಲಿ ನೀವು ಇದ್ರೆ ಅಲ್ವಾ? ಆ ಮೀಟಿಂಗ್ ಈಗ ಈ ವಿಚಾರನ ಅದನ್ನ ಕೇಳಕ್ ಹೋದ್ರೆ ಇವತ್ತು ಕರೆದಿರೋ ಸಬ್ಜೆಕ್ಟ್ಗಳು ಮಾಡೋ ಫಸ್ಟು.
ಈಗಲ್ಲ 2021ರಲ್ಲಿ ಈಗಲ್ಲ 2021ರಲ್ಲಿ ಒಪ್ಪಿಗೆ ಎಲ್ಲ ಸದಸ್ಯರು ಒಪ್ಪಿಗೆ ನೀಡಲಾಗಿದೆ. ಒಪ್ಪಲಾಗಿದೆ ಅನ್ನೋ ವಿಷಯನ ಮತ್ತೆ ತಿರ್ಗಾ ಏನಕ್ಕೆ ಮೀಟಿಂಗ್ ತರ್ಬೇಕಾದ್ರೆ ಮತ್ತೆ?
ಸರ್, ಇವತ್ತು ಮೀಟಿಂಗು ಎಷ್ಟು ಸಬ್ಜೆಕ್ಟ್ ಕರಿಬೋದಿದ್ವಿ? ಆರು ಏಳು ಅವೆ ಅಲ್ಲಿ.
ಐದೇ ಇರೋದು.
ಐದು ಕರೆಯಂಗಿಲ್ವಲ್ಲ, ಮೂರರ ಮೇಲೆ ಕರೆಯಂಗಿಲ್ವಲ್ಲ.
ತೆಗೀರಿ ನೋಡಿ ಅಲ್ಲಿ 3ರಿಂದ 5.
ನೋಡಿ, ಮೂರ ಮೇಲೆ ಐದು, ಹಿಂದ್ಗಡೆ ಮೂರವಲ್ಲ.
ಇಲ್ಲ ಸರ್, 3ರಿಂದ 5.
ಅಲ್ಲ, ಐದಲ್ಲ, ಮೂರ ಮೇಲೆ ಕರೆಯಂಗಿಲ್ಲ ನೀವು.
ಇಲ್ಲ, 3ರಿಂದ 5 ಸಭೆ ತಡೀತು ಮಾಡೋದು.
ಯಾವ್ದಾದ್ರು ಸಾಮಾನ್ಯ ವಿಶೇಷ ಸೂಚಿ ಇಲ್ಲಿ ಏನೇ ಬರೀ ಮೂರೇ ಸಬ್ಜೆಕ್ಟ್ ಕರಿಬೋದು ಅಂತ ಅವಕಾಶ ಐತೆ. PD madam ಬೇಕಾದ್ರೆ ಫೋನ್ ಮಾಡಿ. ಎಷ್ಟು
ತಿದ್ದುಪಡಿ ಆಗಿದೆ ಸರ್ ಕಾನೂನಲ್ಲಿ, 3ರಿಂದ 5.
ಇಲ್ಲ ಇಲ್ಲ ಮೇಡಮ್, ಅವ್ರು ಹೇಳೋದು ಸರಿ ಇದೆ.
ಮೇಡಮ್, ಸುಮ್ಮನೆ ನೀವು ನಾವಿದ್ದಾಗ ಬೇರೆ ಇದ್ದು, ನೀವು ಬಂದ ತಿದ್ದುಪಡಿ ಚೇಂಜ್ ಆಗ್ಬಿಡ್ತದೆ.
ಸರ್, ತಿಂಗ್ಳಿಗೊಂದೊಂದು ಕಾಗದ ಬಿಡಿ ಸರ್.
ಚೈತ್ಯ ಉತ್ತರ ಕೊಟ್ರೆ ಅದು ಅರ್ಥ ಇಲ್ಲ ಮೇಡಮ್.
ಆಯ್ತು ಆಯ್ತು
ನಾನು ಕೇಳ್ತಿರೋದು ನಾವು ವಿಶೇಷ ಸಭೆ ತಿಳ್ಕೊಳಕೇನು
ಆಯ್ತು ಆಯ್ತು ಸರ್, ಕೇಳಿ ಕೇಳಿ ಮಾನ್ಯ ಸದಸ್ಯರು ಕೇಳಿ, ಏನು ತೊಂದರೆ ಇಲ್ಲ.
3ರಿಂದ 5.
3ರಿಂದ 5 ಕರಿಬೋದು.
ಐದು ಸಬ್ಜೆಕ್ಟ್ ಹೆಂಗೆ ಯಾವ ಥರ ನೀವು ನಾಲ್ಕು ಅಂತ ಬರೆದ್ಬಿಟ್ಟು ನೀವು ಈಗ ಬೀದಿ ನಾಯಿಗಳದು, ನಗರಸಭೆ ಡಾಟಾ ಎಂಟ್ರಿಗಳದು, ಆರೋಗ್ಯ ಶಾಲೆ ಶಾಖೆ ಪೌರ ನೌಕರರದ್ದು ಎಲ್ಲ ಒಟ್ಟಿಗೆ ಒಂದು ಮಾಡ್ಬಿಟ್ರೆ ಹೆಂಗೆ? ಒಂದು ಮಾಡ್ಬಿಟ್ಟು ಮೂರ್ನ ಹೆಂಗೆ ಒಂದು ಮಾಡ್ತೀರಿ? ಮೂರ್ ಮೂರು ಬೇರೆ ಬೇರೆ ಸೆಕ್ಷನ್ಗಳು, ಮೂರ್ನ ಹೆಂಗೆ ಒಂದು ಮಾಡ್ಬಿಟ್ಟು ಒಂದೇ ಸಬ್ಜೆಕ್ಟ್ ಇಲ್ಲಿ ತಗೊಂಡ್ಬಿಡ್ತೀರಿ? ಎಲ್ಲೈತೆ ಕಾನೂನು? ಸಾಮಾನ್ಯ ಸಭೆ ಕರೀರಿ, ಕರೆದ್ಬಿಟ್ಟು ಅನುಮೋದನೆ ತಗೊಳ್ಳಿ. ಅವತ್ತು ನಾನು ಹೇಳಿದೆ, ಮಾರ್ಚ್ ಒಳಗಡೆ ಒಂದು ಕರೀರಪ್ಪ, ನೀವೊಂದು ಏಪ್ರಿಲ್ಗೆ ನಾವು ಮಾಡ್ಕೋತೀವಿ ಬಜೆಟ್ ಮೀಟಿಂಗ್ನ ಅಂತ ತಾವೇ ಹೇಳಿದ್ರಿ. ಸುಮ್ಮನೆ ಅದು ಇವೆಲ್ಲ ಕರಿಬಾಯ್ತು. ಇನ್ನೂ ಟೈಮ್ ಇತ್ತು ನಿಮಗೆ, ಇನ್ನು ಎಷ್ಟು ದಿನ ಟೈಮ್ ಇತ್ತು? ಒಂದು ತಿಂಗಳಿನ ಟೈಮ್ ಇತ್ತು. ಕರ್ಕೊಂಡು ಸಾಮಾನ್ಯ ಸಭೆನೇ ಕರೆದು ಮಾಡ್ಬೋದಾಯ್ತು. ಖಾಸಗಿ ಬಸ್ ನಿಲ್ದಾಣದ್ದು, ಟೆಂಪೋ ಸ್ಟ್ಯಾಂಡ್ದು, ನೀವು ಎಲ್ಲ ಸುತ್ತ ತೆಗೆದು ಒಂದೇ ಸರಿ ಆರ್ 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 ಅವೆ ಇಲ್ಲಿ ಬಹಿರಂಗ ಹರಾಜು ಆರ್ ಆರ್ ಅವೆ, ಆರ್ನ ಒಂದು ಮಾಡ್ಬಿಟ್ಟಿದ್ದೀರಿ ನೀವು. ಒಂದೇ ಹರಾಜು ಹೆಂಗೆ ಆಗ್ಬಿಡ್ತದೆ ಅದು?
ಸರ್. ಅದೇನೋ ತೆಗೆದು
ಅವಕಾಶ ಇಲ್ಲದೆ
ಅಧ್ಯಕ್ಷರೇ, ನಾನು ಆಯ್ತು ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ಆಯ್ತು ಆಯ್ತು, ಕೇಳಿ ಕೇಳಿ.
ಯಾಕೆ ಅಂತಂದ್ರೆ ಆಯ್ತು, ಯಾಕಂದ್ರೆ ಆ ಉತ್ತರ ಅವರೇ ಕೊಡ. ಯಾಕೆ ಆರ್ ಸಬ್ಜೆಕ್ಟ್ ಅವರು ಹೇಳಿ ಸರ್, ತಿಳ್ಕೊಳ್ಳಿ.
ಇದೆ ಇದೆ, ಓದಿ ತಂದು ಹೇಮಂತು ಬುಕ್ ಎತ್ಕೊಬಂದು ಡ್ರಾಯರಲ್ಲಿ 47 ಓದಿ.
ತಗ್ಸ್ಕೊಳ್ಳಿ, ತಗಸ್ಬಿಟ್ಟು ಓದಿಯಪ್ಪ, ಓದಿ ಅದನ್ನು.
ಅದರಲ್ಲಿ 3 ದಿನಕ್ಕೆ ಅವಕಾಶ ಕೊಟ್ಟು ವಿಶೇಷ ಸಭೆ, 7 ದಿನಕ್ಕೆ ಅವಕಾಶ ಕೊಟ್ಟು ಜನರಲ್ ಬಾಡಿ ಕರೀಲಿಕ್ಕೆ ಅವಕಾಶ ಇದೆ, ತಂದು ಓದಿ 47ರಲ್ಲಿ.
ಸ್ವಲ್ಪ ದಾರಿ ಬಿಡಿ ಸರ್, ಸದಸ್ಯರು ಹೋಗ್ಲಿ.
ನಮ್ಮ ಕೌನ್ಸಿಲ್ ಮೀಟಿಂಗಲ್ಲಿ ನಂಜನಗೂಡಲ್ಲೂ ಕೂಡ ನಡೆದಿದೆ.
ಸರ್, ಈಗ ನಾನು ಕೇಳ್ತಿರೋದು ಇದಿದೆಯಾ? ಇದಿದೆ ಮೂರು ಮೂರು ಅದು ಇದೆ ಕೊಡಿ, ಆರ್ಡರ್ ಕೊಡಿ ಇದ್ರೆ.
ಇಡ್ಬೋದು ಸರ್, ಇಡ್ಬೋದು.
ಈ ಸುತ್ತೋಲೆ ಕೊಡಿ.
ಆರ್ಡ್ರ್ ಏನು ಕೊಡ್ತೀರಿ? ಇಡ್ಬೋದಲ್ಲ ಸರ್,
ನಾನು ಕೇಳಿ, ಸರ್ಕಾರ ಸುತ್ತೋಲೆ ಇದ್ರೆ ಕೊಡಿ. ಈ ತರ ಮಾಡ್ಬೋದು ನಮ್ಮಲ್ಲಿ ಎಲ್ಲ ಒಟ್ಟಿಗೆ ಮಾಡ್ಬೋದು.
ಮಾಡ್ಲೇಬೋದಲ್ಲ. ಒಂದು ಸಬ್ಜೆಕ್ಟು
ಮಾಡೋದಲ್ಲ, ನೀವು ಮಾಡೋದಲ್ಲ ಸಬ್ಜೆಕ್ಟ್. ಈ ತರ ಮಾಡ್ಬೋದು ಅಂದ್ರೆ ಸುತ್ತೋಲೆ ಕೊಡಿ.
ಮಾಡಕ್ಕಿಲ್ಲ ಅಂತ ಎಲ್ಲಿದೆ ಸರ್?
ಎಲ್ಲಿದೆ ಅದು? ಅದನ್ನೇ ಕೊಡಿ ಅಂತ ಹೇಳ್ತಿರೋದು. ಮೂರೇ ಮಾಡ್ಬೇಕಂತ ನೀವು ತೆಗೀರಿ, ನೀವು ಕೊಡಿ ಅಂತ ಹೇಳ್ತಿರೋದು ಯಾವ್ದು ಅದನ್ನ ಮೂರೇ ಮೂರು, ನೀವು ಐದಾರು ಮಾಡ್ಕೋಬೋದು ಅಂತ ಹೇಳಿದ್ರಲ್ಲ ನೀವು.
ಮಾಡಬಾರ್ದು ಅಂತ ಎಲ್ಲಿದೆ ಹೇಳಿ? ಒಂದು ಸಬ್ಜೆಕ್ಟ್ ಈಗ ನಾವು ಅಲ್ಲಲ್ಲ, ಒಂದು ನಿಮಿಷ,
ಸರ್, ನೀವು ಈಗ ನಾನು ಹೇಳ್ತಾ ಅವರ ದಿಕ್ ತಪ್ಸೋದ್ ಬೇಡಿ. ನೀವು ಅಧ್ಯಕ್ಷರನ್ನ ನೀವು ದಿಕ್ ತಪ್ಪಿಸ್ತಾ ಇದ್ದೀರಿ ಅಂತ 100 ಭಾಗ ಸತ್ಯ, ಅದು ಸತ್ಯ.
ನಾವೇನು ದಿಕ್ ತಪ್ಸಲ್ಲ, 100ಕ್ಕೆ 100 ಭಾಗ ಸುಳ್ಳು. ನಾವು ಆ ಥರ ಅಲ್ಲ, ಎಲ್ಲ ಕಡೆನೂ ಹಿಂದೆನೂ ಮಾಡಿದ್ದೀವಿ.
ನಾನು ಹೇಳ್ತಿರೋದು, ನಾವು ಆಯ್ತರು ನಮ್ಮ ಅಧ್ಯಕ್ಷರನ್ನ ದಿಕ್ ತಪ್ಪಿಸ್ತಾವ್ರೆ ಅಂತ ನನಗೆ ಗೊತ್ತು, 100ಕ್ಕೆ 100 ಬಾರಿ ಗೊತ್ತು. ಯಾಕಂದ್ರೆ ಇಲ್ಲಿ ಗಂಟ ಸುಮಾರು ಕೆಲಸ ಮಾಡ್ಬೋದಾಯ್ತು ಅವರು. ಸುಮಾರು ಕೆಲಸ ಮಾಡೋದನ್ನ ಎಲ್ಲ ಒಂದ್ ಕಡೆ ನೀವು ಆಗದೆ ಇರಲಿ, ಆಮೇಲೆ ಮಾಡ್ಕೊಳ್ಳೋರು ಇಳಿದ ಮೇಲೆ, ನೀವು 6 ತಿಂಗಳ ಮೇಲೆ ಮಾಡ್ಕೊಳ್ಳೋ ಅಂತ ಆರಾಮಾಗಿದ್ದೀರಿ ಅಂತ ನನಗೆ ಗೊತ್ತು. ಅದು ಎಲ್ಲ ನಮ್ಮ ಸದಸ್ಯರುಗಳೆಲ್ಲ ಹೇಳ್ತೀವಿ, ಸೇರಿಸಿ ಹೇಳ್ತಿರೋದು.
ಅದು ನಿಮ್ಮ ಒಂದು ವೈಯಕ್ತಿಕ ಅಭಿಪ್ರಾಯ ಸರ್. ಅದು
ಯಾಕಂದ್ರೆ ಕೆಲಸಗಳಾಗಬಾರ್ದು, ನಿಮ್ ಕಾಲದಲ್ಲಿ ಯಾವ ಕೆಲಸನೂ ಆಗಬಾರ್ದು, ಹಳೆ ಟೆಂಡರ್ಗಳ ಯಾವ ಕೆಲಸನೂ ಮಾಡಬಾರ್ದು ಅಂತಾನೆ ಅವರು ಆರಾಮಾಗಿ ಒಬ್ಬ ಅವ್ರನ್ನ ಇದು ಮಾಡ್ಬಿಟ್ಟವ್ರೆ.
ಸರ್, ಅಷ್ಟೇ, ಆ ಥರ ಏನಿಲ್ಲ.
ಅವ್ರಿಗೆ ಯಾವ್ದು ಮಾಹಿತಿ ಕೊಡದೆ ತೆಗೀರಿ ಇದ್ರೆ ಕೊಡವ. ಅದಕ್ಕೆ ಅಂತಂದ್ರೆ ಮಾತಾಡಿ ಸರ್ ಉಪಾಧ್ಯಕ್ಷ, ನಿಮ್ಗೆ ಗೊತ್ತಿಲ್ವಾ?
ಆ ಥರ ಏನಿಲ್ಲ ಅಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ,
ನೀವು ಎಷ್ಟು ಮಾಡಿಲ್ಲ ನೀವು?
ಇದೇನು ಅಧ್ಯಕ್ಷ ಮಾತಾಡಿ ಅಧ್ಯಕ್ಷ, ಇದೇನ್ ಕತೆ ಇದು, ಹೊಸ ಕತೆ
ಆ ಥರ ಏನಿಲ್ಲ, ಎಲ್ಲ ಕೆಲಸ ಆಯ್ತಾ ಇದೆ,
ನಿಮ್ಗೆ ಕೇಳಿ, ನೀವು ಕೇಳಿ ಸರ್, ಇದು
ಗೊತ್ತಾಯ್ತಿಲ್ವಲ್ಲ.
ಅದ್ರ ಬಗ್ಗೆ ಡೌಟ್ ಏನಿಲ್ಲ, ಒಳ್ಳೆ ಕೆಲಸಗಳಾಯ್ತವೆ.
ಕೇಳಿ ಸರ್. ಯಾಕೆ ಸರ್ ಪದೇ ಪಕ್ಷ ಅಲ್ಲ ಸರ್, ಕಾನೂನು ಕೇಳಿ.
ಈಗ ಈಗ ಏನಂದ್ರೆ ಫಸ್ಟ್ ಏನಂದ್ರೆ ಒಂದು ಕ್ಲಾರಿಟಿ ಬೇಕು ಸರ್ ಎಲ್ಲದಕ್ಕೂ.
ಮೂರು ನೀವು
ಇವರು ಮಾದೇಸ್ವಾಮಿ ಅವ್ರದ್ದು ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಯಾಕೆಂದ್ರೆ ಇವರು ಮೊನ್ನೆ ನಡೆದ ಬೆಳವಣಿಗೆ ಹಂಗೆ ಪೆಂಡಿಂಗ್ ಆಗೋಯ್ತು, ಯಾವ ಉದ್ದೇಶದಿಂದ ಆಗಿತ್ತು ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ, ಮಾತಾಡಿ ಅಂತ ಹೇಳಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಬೆಳವಣಿಗೆ ಏನಂದ್ರೆ ಯಾರು ಹೇಳಿರ್ಲಿಲ್ಲ, ಅವ್ರು ಹೇಳ್ಬೇಕಿತ್ತು. ಆಲ್ರೆಡಿ ಗುತ್ತಿಗೆದಾರನ ಕರೆದು ಮಾತಾಡಿ ಅದೇನು ಪೆಂಡಿಂಗ್ ಇದೆ ಅದನ್ನು ಮಾತಾಡಿ ಸರ್.
ಸರ್, ನಾನು ಹೋಗಿದ್ದೆ ಸರ್. ನಾನು PD ಆಫೀಸ್ 7 ಗಂಟೆ ಕೇಳಿ, ಅದಕ್ಕೂ ಮುಂಚೆ ಗುತ್ತಿಗೆದಾರನ ಕರೆದು ಮೀಟಿಂಗ್ ಮಾಡೋಕೆ ಮುಂಚೆ PD madam ತಕ್ಕ ಇವ್ರ ನಂಬರ್ ಇಲ್ಲ ಅಂತ ತಕ್ಷಣ ಪೋಚೆ ಹುಡುಕೊಂಡು ಅಲ್ಲಿಗೆ ಹೋದೆ.
ಹಾಂ,
ನಿಮಗೆ ಫೋನ್ ಮಾಡಿದ್ರೆ ಸರ್, ನಾನು ಅಲ್ಲೇ ಕೂತಿರ್ಲಿಲ್ವ ಸರ್? ನಿಮ್ಮ ಯಾರು ಅವ್ರ ಹೆಸರು ಇಂಜಿನಿಯರ್ ಯಾರು ಅವ್ರ ಹೆಸರು ಕುಬೇರಪ್ಪನವ್ರ ಕೈಲಿ ಅಲ್ಲೇ PD madam ಕೈಲೇ ಕರೆಸ್ಬಿಟ್ಟು, ಇಲ್ಲ ನಾನು ಬೆಂಗಳೂರಿಗೆ ಹೋಗ್ತೀನಿ, ಅವ್ರು ಇವ್ರ ತಗ ಹೋಗ್ತೀನಿ ಅಂತ ಹೇಳಿ
ಹೇಮಂತ್ 47 ತೆಗಿ.
ಈಗ ಸರ್ ಗುತ್ತಿಗೆದಾರರು ಇಲ್ಲಿಗೆ ಕರೆಸಿದ್ರು.
ಕರ್ಸಿದ್ನಲ್ಲ. ಹ್ಞೂ, ಇಲ್ಲಿಗೆ ನಾಳೆ ಕರೆಸ್ತೀನಿ, ಬುಧವಾರನ ಕರೆಸ್ತೀನಿ ಅಂತ ಇವರೇ ಮಾತಾಡಿರಲ್ಲ
ಕರ್ಸಿದ್ರು ಈಗಾಗ್ಲೇ.
ಇಲ್ಲ, ಕರ್ಸಿ ಮಾತಾಡಿ ಅವ್ರಿಗೆ ಕೆಲಸ ಇವಾಗ ಬುಧವಾರದಿಂದ ಸ್ಟಾರ್ಟ್ ಮಾಡಕ್ಕೆ ಹೇಳಿದ್ದಾರೆ ಸರ್.
ಕರೆಸಿ ಮಾತಾಡಿ ಬುಧವಾರ ಸ್ಟಾರ್ಟ್ ಆಯ್ತಾ ಕೆಲಸ ಸರ್.
ಸರ್.
ಬುಧವಾರ ಸ್ಟಾರ್ಟ್ ಆಗುತ್ತೆ.
ನಾನೇ PD ಮೇಡಮ್ ಹತ್ರಕ್ಕೆ ಹೋಗ್ಬಿಟ್ಟು ಫೋನ್ ಮಾಡಿಸಿ ಫೋನ್ ಕೊಟ್ಟು ಕೇಳಿ ಅವ್ರಿಗೇನೆ ಫೋನ್ ನಂಬರ್ ಇಲ್ಲ ಅಂತಕ್ಕೆ ವಿಜಯ್ ಅವ್ರು ಇವಾಗ ತಾನೇ ನಮಗೆ ನನ್ಗೆ ಫೋನ್ ನಂಬರ್ ಇಲ್ಲ ಅಂದ್ರೆ ಮೇಡಮ್ ನಿಮ್ಗೆ ಫೋನ್ ಮಾಡಿ ನಂಬರ್ ಕೊಡಿ, ನೀವ್ಯಾಕೆ ನಂಬರ್ನೇ ಕೊಟ್ಟಿಲ್ವಂತಲ್ಲ ಅವ್ರನ್ನ ಅಂತ ಕೇಳಿ ಅವ್ರಿಗೆ. ಯಾರಿಗೆ ಹೇಳಿ ಮೇಡಮ್ನ ಕೇಳಿದ್ರೆ ನೀವ್ಯಾಕೆ ನಂಬರ್ನೇ ಕೊಟ್ಟಿಲ್ಲ ಸೋಮವಾರ ಹೋದ ಸೋಮವಾರ ನಾನು ಮಾಡಿಸಿದ್ದು. ಹೋದ ಸೋಮವಾರ ನಾನು ಹೋಗಿ 10:30 ಗಂಟೆ ಕಾದವ್ರನ್ನ ಬಂದ್ಮೇಲೆ ಫೋನ್ ಮಾಡಿಸ್ನಲ್ಲ.
ನಾಡಿದ್ದು ಶುರು ಮಾಡ್ತಾರೆ ಸರ್, ನಾಡಿದ್ದು ಶುರು.
ಆ ಕೆಲಸ ಶುರು 2 ವರ್ಷ ಈಗ ನೋಡಿ ಮಾತಾಡಿ, ಸಾಮಾನ್ಯ ಸಭೆಗಳು ಕರೆದಿದ್ದೀವಿ, ವಿಶೇಷ ಸಭೆಗಳು ಕರೆದಿದ್ದೀವಿ.
ನೀವು ಹೇಳಿದ್ದು ಯಾಕೆಂದ್ರೆ ನೀವೇನಂದ್ರೆ
ಸರ್, ಓದ್ತೀನಿ ಈಗ. ಸ್ಪಷ್ಟ ನೋಟಿಸನ್ನು ಅಥವಾ ಅತಿ ಜರೂರು ಸಂದರ್ಭದಲ್ಲಿ ಯುಕ್ತವಾದಂಥ ಕಡಿಮೆ ಅವಧಿಯ ನೋಟಿಸನ್ನು ಅಂಥ ಸಭೆಯು ನಡೆಯಬೇಕಾಗಿರುವ ಕಾಲ ಮತ್ತು ಸ್ಥಳವನ್ನು ಮತ್ತು ಅದರಲ್ಲಿ ನಡೆಸಬೇಕಾದ ವ್ಯವಹಾರವನ್ನು ನಿರ್ದಿಷ್ಟಪಡಿಸಲಿ ಚೀಫ್ ಆಫೀಸರ್ ಅಥವಾ ಮುನ್ಸಿಪಲ್ ಕಮಿಷನರನ್ನು ಅದನ್ನು ಕೌನ್ಸಿಲರ್ಗಳಿಗೆ ಕೊಡತಕ್ಕದ್ದು ಅಷ್ಟೇ ಹೊರತು ಇಲ್ಲಿ ಇಷ್ಟೇ ತಗೋಬೇಕು, ಇಷ್ಟಕ್ಕೆ ಲಿಮಿಟು ಅಂತಿಲ್ಲ. ಸಾಮಾನ್ಯವಾಗಿ ವ್ಯಾವಹಾರಿಕವಾಗಿ ನಾವು ವಿಶೇಷ ಸಭೆಯಲ್ಲಿ 3 ಸಬ್ಜೆಕ್ಟಿಂದ 5 ಮಾತ್ರ ನಾವು ತಗೊಳ್ತೀವಿ. ಈಗ ನಾವು ಮಡಿಕೇರಿ, ಮಂಡ್ಯ, ಚಾಮರಾಜನಗರ ಎಲ್ಲ ಕಡೆ ಕೆಲಸ ಮಾಡಿದ್ವಿ, 5 ಸಬ್ಜೆಕ್ಟನ್ನು ತಗೊಂಡು ಮಾಡಿದ್ವಿ. ಇಲ್ಲಿ ನಿರ್ದಿಷ್ಟವಾಗಿ ಇಲ್ಲ. ತಾವೇನಾದ್ರು ನಿರ್ದಿಷ್ಟವಾಗಿ 3 ತಗೋಬೇಕು ಅಂತಿದ್ದರೆ ಕೊಡಿ, ಎರಡು ಬೇಕಾದ್ರೆ ಕೈ ಬಿಟ್ಬಿಡ.
ಅಲ್ಲ, ಈಗ ಮಾಡ್ಕೊಳ್ಳಿ ಈಗ ಅದಕ್ಕೇನಾಯ್ತದೆ?
ಅಲ್ವಾ?
ಕೊಡಿ, ದಾಖಲೆ ಕೊಡಿ. ಎರಡು ಕೈ ಬಿಟ್ಟು ಬೇಡ.
ಅದೇ ಕೊಡಿ.
ಮಾಡೋ ಬಿಡಿ ಅದಕ್ಕೆ. ಈಗ ಇರೋದು ಗೊತ್ತಿರ್ತದಲ್ಲ ಸರ್, ಒಟ್ಟೊಟ್ಟಿಗೆ ಬೀದಿ ನಾಯಿ ಒಂದು ಹತ್ತು ಕತ್ತೀವಿ.
ತುರ್ತು ಸಭೆನೂ ಕೂಡ
ಇಲ್ಲಿ 3, 5, 3, 6, 7, 8, ಒಂದು 10-12 ಅವಲ್ಲ ಸರ್ ಇಲ್ಲಿ ಎಲ್ಲ ಸೇರಿದ್ರೆ.
ಸರ್, ಈಗ ನೀವು 3ರಿಂದ ಒಂದು ದಾಖಲೆ ಕೊಡಿ.
10-12 ಅವಲ್ಲ. ಸರ್, ನೀವು 5, ನೀವು 3 ತಗೋಬತ್ತಿದ್ದು, ದಾಖಲೆ ತಗೋಬತ್ತಿದ್ದು ನಾವು.
ಕೊಡಿ.
ನಾವು ದಾಖಲೆ ತಗೋಬತ್ತಿದ್ದು. ನೀವು 3 ಕರೀತೀರಿ ಅಂತ ಗೊತ್ತು ನಮ್ಗೆ. ಈ ತರ ನೀವು 10 ಕರೀತೀರಿ ನಮ್ಗೆ ಗೊತ್ತಿತ್ತು ಸರ್.
ಎರಡು ಜಾಸ್ತಿ ಆಗೋದ್ರಿಂದ ಏನ್ ತೊಂದರೆ ಆಗುತ್ತೆ ಸರ್? ಏನ್ ತೊಂದರೆ ಆಗುತ್ತೆ ಹೇಳಿ? ಮೂರೇ ಮಾಡ್ಬೇಕು ಅಂತ ಏನಿದೆ?
ಇದು ಅಭಿವೃದ್ಧಿ ಕೆಲಸ ಅಲ್ಲ ಇದು, ಟೆಂಡರ್ ಕೆಲಸಗಳಲ್ಲ ಇದು.
ಆಗ್ಲಿ ಸರ್.
ಇದು ಬೀದಿ ಬದಿ ವ್ಯಾಪಾರದ್ದು ಇವ್ರದ್ದು,
ಬೀದಿ ಬದಿ ನಾಯಿಗಳಿಂದ ಎಷ್ಟು ತೊಂದರೆ ಆಗ್ತಿದೆ ಅನ್ನೋದು ತಮಗೆ ಗೊತ್ತಿಲ್ವಾ?
ಇಲ್ಲಿ ಯಾವ್ದು ಬೇರೆ
ಅಲ್ಲ, ನಾಯಿಗಳಿಂದ ಎಷ್ಟು ತೊಂದರೆ ಆಗ್ತಿದೆ ಅನ್ನೋದು ಗೊತ್ತಿಲ್ಲ ತಮ್ಗೆ?
ಎಂಟ್ರಿಗಳದೇನೋ ಇಲ್ಲಿ
ನೀವಿದ್ದಾಗ ಪದೇ ಪದೇ ಈಗ ನಾಯಿಗಳಿಗೆ ಏನಾದ್ರು ಸಂತಾನ ಆಪರೇಷನ್ ಮಾಡ್ತಾ ಅಂತಂದ್ರೆ ಬೇಡ ಅನ್ನೋ ರೀತಿ ಹೇಳ್ತಿದ್ರೆ ಅನುದಾನ
4 ರೂಪಾಯಿ 1 ರೂಪಾಯಿ 6 ರೂಪಾಯಿ ಕಿತ್ಕೊಂಡ್ರೆ ಇದ್ಯಾವ ತರ ಇದು?
ಸರ್ಕಾರ ಅನುದಾನ ಕೊಡಲ್ಲ.
ಸರ್ಕಾರ ಅನುದಾನ ಅಲ್ಲ.
ನೀವು ಟ್ಯಾಕ್ಸ್ ಜಾಸ್ತಿ ಮಾಡಿದ್ರಿ ಸರ್.
ಸರ್, ನಾವೇ ನಾವು ಸರ್, ಟ್ಯಾಕ್ಸ್ ಅಲ್ಲ.
ನೀವು ಟ್ಯಾಕ್ಸ್ ಜಾಸ್ತಿ ಮಾಡಿದ್ರಿ. ಪೂರ್ತಿ ಕಡಿಮೆ ಮಾಡಕ್ಕಾಗಲಿಲ್ಲ ನಮ್ ಕೈಲಿ.
ಅಯ್ಯಯ್ಯೋ. ಇವತ್ತೇನು ಕಮ್ಮಿ ಮಾಡ್ಬಿಟ್ರೆ ನೀವು ನೀರಿನ ಬಿಲ್ ಕಮ್ಮಿ ಮಾಡಿದ್ರ?
ಆದ್ರೂ ಕೆಲವು ಕಡೆ ವಸೂಲಾತಿ
ಅಧ್ಯಕ್ಷರೇ, ಒಬ್ಬ ಸದಸ್ಯರಿಗೆ ಏನ್ ಟೈಮ್ ಕಾಲಾವಧಿ ಕೊಡ್ಬೇಕು ಅಂತ ಮಾತಾಡಿ ನೀವು.
ಏ, ಕೂತ್ಕೊಂಡಿದೆ. ಏನ್ ಕಮ್ಮಿ ಮಾಡಿಸ್ಬಿಟ್ರ?
ಆಯ್ತಾ?
ಎಲ್ಲ ಸಬ್ಜೆಕ್ಟ್ಗೂ
ಅಯ್ಯೋ, ಸರ್ಕಾರ ಈಗ ಒಂದ್ಸರಿ ಆದೇಶ ಆದ್ಮೇಲೆ ಯಾರು
ಜನಗಳಿಗೆ ಮಾರಾಟಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದೀವಿ. ಅವ್ರಿಗೆ ಹಕ್ಕುಪತ್ರನೇ ಇರ್ಲಿಲ್ಲ.
ಜನಗಳಿಗೆ ಜನಗಳಿಗೆ ಒಂದ್ಸರಿ ಆದ್ಮೇಲೆ ಯಾವ್ದು ಕಮ್ಮಿ ಆಗಕ್ಕೆ ಬರೋದಿಲ್ಲ.
ಮ್ಯಾಂಡೇಟ್ರಿ ಇದು.
ಅವ್ರಿಗೆ ಈಗ ಇದ್ದವ್ರಿಗೆ ಮನೆಗೆ ಹಕ್ಕುಪತ್ರಗಳೇ ಆ ಸೇಲ್ ಡೀಡು ಸಮಸ್ಯೆ ಆಗ್ತಿತ್ತು, ಅರ್ಥ ಆಯ್ತಾ?
ಎದ್ದು ನೀವು ಮಾತಾಡಿ. ನೀವು ಕೂತ್ಕೊಳ್ಳಿ.
ಡಬಲ್ ಟ್ಯಾಕ್ಸ್
ನೀವ್ ಎದ್ದು
ಅಲ್ಲಪ್ಪ, ನೀವು ಅಧ್ಯಕ್ಷರು ಉತ್ತರ ಕೊಡ್ಬೇಕಪ್ಪ. ಒಬ್ಬ ಸದಸ್ಯರಿಗೆ ಏನ್ ಕಾಲಾವಧಿ
ಅದೇ ಹೇಳೋದು, ಅನಧಿಕೃತ ಬಡಾವಣೆಗೆ ಡಬಲ್
ನಾವು ಕೊಡ್ತಾ ಇದ್ದೀವಿ. ಇಲ್ಲಿ ಅವಶ್ಯಕತೆ ಇರೋ ಸಬ್ಜೆಕ್ಟ್ ಬಂದು ಮಾತಾಡ್ತಾ ಇಲ್ಲ ಅವರು.
3 ತಿಂಗಳ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರಲ್ಲ, ಅದು ಅನ್ಯಾಯ.
ಅಧ್ಯಕ್ಷರೇ, ತಾವು ಅಧ್ಯಕ್ಷ ಆಗಿದ್ದವರು, ನೀವು ಈ ರೀತಿ ಎಲ್ಲ ನಡ್ಕೋಬಾರ್ದು. ದಯಮಾಡಿ ಕೂತ್ಕೊಳ್ಳಿ.
ಎಲ್ರಿಗೂ ಅವಕಾಶ ಮಾಡ್ಕೊಡಿ.
ಎಲ್ಲರಿಗೂ ಅವಕಾಶ ಇಲ್ಲ. ಈಗ ನೀವು ಕೇಳಿದ್ರಿ, ಕೂತ್ಕೊಳ್ಳಿ, ಬೇರೆಯವ್ರಿಗೂ ಅವಕಾಶ.
ಬೇರೆಯವ್ರಿಗೂ ಅವಕಾಶ ಮಾಡ್ಕೊಡಿ.
ಬೇರೆ ಅವಕಾಶ ಅಲ್ಲ ಸರ್, ಕ್ವಶನ್ ಸಿಗ್ತಾ ಇಲ್ವಲ್ಲ ಅವಕಾಶ ಏನು ಇದಕ್ಕೆ? ಈಗ ನೀವು ಇಲ್ಲಿ ತೆರಿಗೆ, ಆಸ್ತಿ ತೆರಿಗೆ ಜಾಸ್ತಿ ಮಾಡೋದು ತೆರಿಗೆ ಇಲ್ಲಿ ಹಾಕಕ್ ಕೂತಿದಿರಲ್ಲ, ಅದು ಸಾಮಾನ್ಯ ಸಭೆಯಲ್ಲಿ ಬರ್ಬೇಕಾ? ದೊಡ್ಡ
ನಾವು ಮಾಡಿಲ್ಲ ಸರ್.
ಒಂದೊಂದಾಗಿ ಮಾತಾಡೋಣ ಇರಿ.
ಇದು ವಿಶೇಷ ಸಭೆ.
ನಾವು ಮಾಡಿಲ್ಲ ಸರ್ ತೆರಿಗೆ ಜಾಸ್ತಿ.
ಸಾಮಾನ್ಯ ಸಭೆ ತರಬೇಕು.
ನಿಮ್ಗೆ ಗೊತ್ತು ಪ್ರತಿ ವರ್ಷ ಎಷ್ಟು ಪರ್ಸೆಂಟ್.
ಮೇಡಮ್, ನೀವು ಮಾರ್ಚ್ ಮೀಟಿಂಗ್ ಇರಲಿಲ್ಲ ಮೇಡಮ್ ನಿಮ್ಗೆ. ನೀವು ವಾದ ಮಾಡೋದಲ್ಲ.
ಸರ್, ಈಗ ಚರ್ಚೆ ಮಾಡಿ ಸರ್, ಈಗ ಒಬ್ರೇ
ನೀವು ಚರ್ಚೆ ಅಲ್ಲ, ಮೀಟಿಂಗ್ ಕರಿಬೇಕು, ಸಾಮಾನ್ಯ ಸಭೆ ಕರಿಬೇಕಾಯ್ತಲ್ಲ. ಸಾಮಾನ್ಯ ನೀವು ಒಂದ್ ಸೈಡ್ ಮಾತಾಡ್ಬಾರ್ದು, ಯಾಕೆಂದ್ರೆ ನೀವು
ಸರ್, ಒಂದ್ ಸೈಡ್ ಅಲ್ಲ ಸರ್, ಕಾನೂನಲ್ಲಿ ಏನಿರುತ್ತೆ ಅದನ್ನೇ ನಾವು
ನೀವು ಇವತ್ತು ಈ ತರ ಮಾತಾಡೋದು ತಪ್ಪು ನೀವು.
ಟೆಂಡರ್ ಎಲ್ಲ ಆಗಿದೆ.
ತೆರಿಗೆ ಪರಿಷ್ಕರಣೆ ಬಗ್ಗೆ ನೀವು ವಿಶೇಷ ಸಾಮಾನ್ಯ ಸಭೆ ತಗೊಂಡಿರಲಿಲ್ಲ.
ಟೆಂಡರ್ ಎಲ್ಲ ಆಗಿದೆ.
ನೀವು ವಿಶೇಷ ಸಭೆಯಲ್ಲಿ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿ ವಿಶೇಷ ಸಭೆ.
ಹೌದು.
ಅಧ್ಯಕ್ಷ, ನೀವು ಅಧ್ಯಕ್ಷ ಆಗಿದ್ದವ್ರು ಹಿಂಗ್ ನಡ್ಕೋಬಾರ್ದು. ದಯಮಾಡಿ ಕೂತ್ಕೊಂಡು ಮಾತಾಡಿ ಸಮಾಧಾನದಿಂದ.
ಇಯರ್ ಎಂಡಿಂಗ್ ಪ್ರೊಸೆಸ್ ಈಗಲೇ ಆಗ್ಬೇಕು.
ಹೌದು.
ಸರ್, ಹಂಗಾದ್ರೆ ನೀವ್ ಹೇಳೋಣ ಕೇಳಿ, ಇಯರ್ ಎಂಡಿಂಗ್ ಇವಾಗಲೇ ಆಗ್ಬೇಕಾಗಿದ್ರೆ ಮಾರ್ಚ್ ಟೈಮ್ ಇತ್ತಲ್ಲ ಸ್ವಾಮಿ. ಫಸ್ಟ್ ದಿವಸದಿಂದ ಮೀಟಿಂಗ್ ಏನ್ ಮೀಟಿಂಗ್ ಇತ್ತಲ್ಲ, ಮಾರ್ಚ್ ಟೈಮ್ ಇತ್ತಲ್ಲ, ಸಾಮಾನ್ಯ ಸಭೆನೇ ಕರಿಬೇಕಾಯ್ತಲ್ಲ ಬಂದ ಹೊತ್ತು ನಾವು 7ನೇ ತಾರೀಕು ಹೇಳಿದ್ವಲ್ಲ.
ಮಾರ್ಚ್ನೇ ಸರ್. ಮಾರ್ಚ್ನೇ ಇದು.
ಅಲ್ಲ, ನೀವು ಇದನ್ನ ಯಾಕೆ ಕರೆದಿದ್ದೀರಾ ಅಂತ ಹೇಳ್ತಿಲ್ಲ ಅಂತ ಹೇಳ್ತಿರೋದು. ಇದನ್ನ ಕರಿಬಹುದು, ಯಾಕಂದ್ರೆ ಇದು ಆಗ್ಲೇ ಗೊತ್ತಿದ್ದು.
ಸರ್.
ಯಾಕಂದ್ರೆ ಇದು ಎಷ್ಟು ಡೇಟ್ ಎಷ್ಟು ಇವತ್ತು?
ಸರ್, ಇವತ್ತು 24, 24, ಈ ಬಜೆಟ್ ಮೀಟಿಂಗ್ ಕರಿಬೇಕಾಯ್ತಲ್ಲ ಅವರು.
ಸರ್, ಕರಿಬೋದಿತ್ತು, ಕರೀಲಿಲ್ಲ. ಈಗ ಏನೋ ವಿಶೇಷ ಸಭೆ ಕರೆದಿದ್ದಾರೆ, ಒಳ್ಳೆ ಕೆಲ್ಸಗಳಾಗ್ಲಿ, ನೀವು ಸಹಕಾರ ಕೊಡಿ ಅಪ್ಪ.
ನಾವೇನ್ ಸಹಕಾರ ಕೊಡ್ತೀವಿ ಅಂತ ಅಯ್ಯಯ್ಯೋ, ಅಯ್ಯಪ್ಪ, ನೀವು ಗಲಾಟೆ ಮಾಡ್ತಿರ್ಲಿಲ್ಲ ನೀವು.
ನಿಮ್ಗೆಲ್ಲ ಎಲ್ಲ ಸಹಕಾರ ಕೊಟ್ಟಿಲ್ಲ ಎಲ್ರೂ. ನೀವು ಈಗ ನಾವು ಗಲಾಟೆ ಮಾಡ್ತಿದ್ದು, ನಾವು ಗಲಾಟೆ ಮಾಡ್ತಿದ್ದು ಒಳ್ಳೆ ಕೆಲಸ ಆಗ್ಲಿ ಅಂತ ನಾವು ನೀರ್ ಕೊಡಿ ಅಂತ
ನೀವು ಗಲಾಟೆ ಮಾಡ್ತಿರ್ಲಿಲ್ವ ನೀವು?
ಕೂತ್ಕೊಳ್ಳಿ ಸರ್, ಆಯ್ತು.
ಬೇರೆ ಕೆಲಸ ಏನು
ಕೂಗಾಡ್ತೀರಿ ನೀವು.
ಕೂತ್ಕೊಳ್ಳಿ ಸರ್, ಆಯ್ತು.
ಕೂತ್ಕೊಳ್ಳಿ ಅಧ್ಯಕ್ಷರೇ.
ಅಧ್ಯಕ್ಷ, ನಮ್ದು ರೆಫರೆನ್ಸ್ ಹೋಗ್ತಾರೆ.
ಕೂತ್ಕೊಳ್ಳಿ. ಸರ್, ಹೇಳಿದ್ಮೇಲೆ.
ಎಲ್ಲೇ?
ಇಲ್ಲಿ ಸಾಮಾನ ಮಾಡ್ಕೊಂಡ್ ಬಂದಿದ್ದ ಬೈತಾರ.
ನೀವು ಅದನ್ನ ಮಾಡಿದ್ದು.
ಮಾಡ್ಕೊಂಡ್ ಬಂದಿದ್ದು.
ನೀವು ಒಂದ್ಸರಿ ಅಲ್ಲಿ ನೀವೇ ಕೂತ್ಕೊಂಡ್ಬಿಡಿ ಅತ್ತಾಗ ಅಲ್ಲೇ.
ಅಯ್ಯ, ನೀವು ಹಂಗೆ ಮಾಡ್ತೀರಿ ಬಿಡಿ. ಇವ್ರು ಏನು ನಾನು ಇವ್ರು ಇಟ್ಕೊಂಡು ಹೊಡೆದಾಡ್ತೀನಿ, ಎಲ್ಲರೂ ಅಷ್ಟೇ, ನೀವು ಮಾತಾಡಿದ್ರೆ ಯಾರು ಬಾಯಿ ಹೊಲ್ಕೊಳ್ಳಲ್ಲ ಕಣ್ರಿ.
ಅಧ್ಯಕ್ಷರು ಅವ್ರು ಉತ್ತರ ಕೊಡ್ಬೇಕು, ನೀವೇ ನಿಮ್ಗೆ ಅಲ್ಲಿ ಇವ್ರು ಅಲ್ಲಿಗೆ ಮಾತಾಡ್ತಾರೆ, ಅಲ್ಲಿಂದ ಉತ್ತರ ಕೊಡ್ತಾರೆ ಮೇಡಮ್.
ಅವ್ರಿದ್ದಾಗ ನೀವು ಅಲ್ಲೇ ಕೂತಿರಿ ಸುಮ್ಮನೆ ಸರ್. ಅವ್ರಿದ್ದಾಗ ಅಲ್ಲೇ ಕೂತಿರಿ ಸುಮ್ಮನೆ.
ಔಟ್ ಆಫ್ ಟಾಪಿಕ್ ಆಗಿದೆ, ಆದ್ರೂ ಇಷ್ಟು ಕಾಲಮಿತಿ ಒಳಗೆ ನೀವು ಅಬ್ಜೆಕ್ಷನ್ ಹಾಕ್ಬೇಕು ಅಂತ ಒಂದು ವಿಚಾರ ತಂದಿರ್ತೀರಿ. ಅದ್ ಮೀರೋಗಿದೆ. ಇದು 2024 ದುರುದ್ದೇಶದಿಂದ ಕೊಡುವಂತದ್ದು ಅಂತ ಮಾಡ್ತಾ ಇರೋದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ.
2
ಬಟ್ ಡೇಟ್ ಇದೆಯಲ್ಲ ಸರ್, ಅದು ಅನುಮಾನ
ಸರ್, ಅಲ್ಲಿ ಯಾರೋ ಬೇರೆ ಸರ್, ಯಾರೋ ಉದ್ದೇಶಪೂರ್ವಕವಾಗಿ ಒಂದೇ ಡೇಟ್ ಕೊಡ್ತಾರೆ ಸರ್, ಒಂದೇ ಡೇಟ್ ಅಲ್ಲಿ. ಅದು 7ನೇ ತಾರೀಕು ಎಲ್ಲಕ್ಕೂ.
ಅಬ್ಜೆಕ್ಷನ್ ಕರೆದಿದ್ದ ಅವಾಗ.
ಎಲ್ಲ ಒಂದೇ ಡೇಟ್ ಅಲ್ಲಿ ಸರ್, 7ನೇ ತಾರೀಕು ಅದು 7ನೇ ತಾರೀಕು.
ಕಾಲಮಿತಿ ಒಳಗೆ ಅಬ್ಜೆಕ್ಷನ್ ಹಾಕಿ ಅಂತ ನೀವೇ ಹೇಳಿರ್ತೀರಿ, 15 ದಿವಸದೊಳಗಾಗಿ, ಒಂದ್ ತಿಂಗಳೊಳಗಾಗಿ ಅಂತ. ಮೀರೋಗಿದೆ.
ಅಧ್ಯಕ್ಷ, 7ನೇ ತಾರೀಕು, 7ನೇ ತಾರೀಕು ಟಿಪ್ಪು, 7ನೇ ತಾರೀಕು ಒಂದೇ ಅರ್ಜಿಗೆ ಬರ್ತಾ 7ನೇ ತಾರೀಕು ತಕರಾರು ಅರ್ಜಿ. ಆ ಟಿಪ್ಪು ಪಾರ್ಕು, ಪುನೀತ್ ಪಾರ್ಕು ಹೋದಾಗ ಕೆಂಪು 7ನೇ ತಾರೀಕು ಎಲ್ಲ ಒಂದೇ ಡೇಟಲ್ಲಿ.
ಏಳನೇ ಒಂದೇ ಡೇಟಲ್ಲಿ.
ಉದ್ದೇಶಪೂರ್ವಕ.
ಈಗ ಏನ್ ಗೊತ್ತಾ ಸರ್, ಯಾವುದು ಇಂಪ್ಲಿಮೆಂಟ್ ಮಾಡೋದು ಒಂದ್ ನಿಮಿಷ.
ಮಾಡ್ಬೇಡಿ, ಮಾಡ್ಬೇಡಿ, ಏನು ಮಾಡ್ಬೇಡಿ. ಕೆಲಸಗಳನ್ನ ಮಾಡ್ಬೇಡಿ. ಹಂಗೆ
ಮುಂದೆ ತೀರ್ಮಾನ
4 ತಿಂಗಳು ಮಾಡ್ಬೇಡಿ, ಏನು ಮಾಡ್ಬೇಡಿ, ಹಂಗೆ
ನಾನು ಯಾಕೆ ಹೇಳ್ತೀನಿ
ಸರ್, ನನ್ನ ಗಮನಕ್ಕೆ ಬಂದಿರೋದು ಮೊದಲು ಬೋರ್ಡ್ ಹಾಕ್ದಾಗುವ ಪೊಲೀಸ್ ತಕ್ಕಂದು ಅಲ್ಲಿ ಸಾಕಷ್ಟು ಗಲಾಟೆಯಾಗಿ ಬೋರ್ಡ್ ಹಾಕಿರೋದು.
ಆ ವಿಚಾರವಾಗಿ ನಾಲ್ಕು ಅರ್ಜಿ ಬಂದಾಗ ನಾವೊಬ್ಬ ಅಧ್ಯಕ್ಷನ ಕುಂತ್ಕೊಂಡು ಯಾವುದೇ ಅಲ್ಲಿ ಅಹಿತಕರ ಘಟನೆಗಳು ನಡಿಬಾರ್ದಂಗೆ ನೋಡ್ಕೋಬೇಕಾದ್ರು ನಮ್ಮ ಜವಾಬ್ದಾರಿ. ಈಗ ಏನು ನಾಲ್ಕು ಅರ್ಜಿಗೆ DC ಬರ್ತೀನಿ, DC ತವಿಂದ ಏನು ಅನುಮತಿ ಬರುತ್ತೆ?
ನಿಮ್ಗೆ ಏನಾರ ಬಂತ ಸರ್? ನೀವು ಬೋರ್ಡ್ ನೆಡ್ಬೇಕಾರೆ ಈಗ ನೆಟ್ಬೇಕಾರೆ ಬಂತ ಅಲ್ಲ, ಮತ್ತೆ ಇವಾಗ ಯಾರು ಪೊಲೀಸ್ ನೀವು ನಿಮಗೆ ಮತ್ತೆ ಏನೋ ಘಟನೆ ಆಯ್ತು ಅಂದ್ರಲ್ಲ, ಮತ್ತೆ
ಯಾರು ನೆಟ್ಟಿದ್ದಾರೆ ಸರ್? ಈಗ ಯಾರು ನೆಟ್ಟಿಲ್ಲ ಎಲ್ಲಿ ಸರ್? ಅಲ್ಲಿ ಸರ್ ಹೋದ್ಸಲ್
ಹೋದ್ ಸರಿ ಯಾರು ನೀವು ಅಧ್ಯಕ್ಷರೇ?
ನೆಡುವಾಗ
ಹ್ಞೂ,
ಅಲ್ಲ, ಮಾಜಿ MLA
police ಎಲ್ಲ ತಕೊಂಡೋಗಿ ನನಗೆ ಅಪ್ಪುದು ಬೋರ್ಡ್ ನೆಡಬೇಕು ಅಂತ ಒಬ್ರು ಟಿಪ್ಪು ನೋಡಬೇಕು ಅಂತ ನಡೆದು ಅಂತ ಗಲಾಟೆ ಆದಾಗ ಇದೇ ರಾಜಣ್ಣ ಅವರಿದ್ದಾಗ ಪೊಲೀಸ್ ತಕ್ಕವ್ರು ನಿಲ್ಸ್ಕೊಂಡು ಬಸವಣ್ಣ ಅವರೆಲ್ಲ ಬೋರ್ಡ್ ಹಾಕಿರೋದು.
ಅಧ್ಯಕ್ಷ, ಅಲ್ಲ ಅಧ್ಯಕ್ಷ ಕಮಿಷನ್ ಇಲ್ಲ ಅಧ್ಯಕ್ಷ, ಹಂಗಲ್ಲ, ML ಹಂಗಲ್ಲ, ML ಅವರು ಮಾಜಿ
ಏ ಬಸವಣ್ಣ ಹಂಗಾಕಿಲ್ಲ, ರೆಜುಲೇಷನ್
ಅದು
ಆ ವಾರ್ಡ್ ಸದಸ್ಯರು ಮಾತಾಡ್ತಾರೆ
15 ದಿನ ಪೇಪರ್ ನೋಟಿಫಿಕೇಶನ್ ಆಗಿತ್ತಲ್ಲ.
ಮಾತಾಡಿ
ಅವ್ರಿಗೆ ಗೊತ್ತು ಚೆನ್ನಾಗಿ.
ಸರ್, ಈಗ ಏನಂದರೆ ಇವರು ಈಗ 2021ರಿಂದ ಈ ಕಾಲದಲ್ಲಿ ಹೇಳ್ತಾರೆ.
ಹಳೆ ಸದಸ್ಯರು.
ಆ್ಯಕ್ಚುಲಿ ಇದು ಯಾವಾಗ ಆಗಿತ್ತು ಅಂತಂದರೆ, ಶ್ರೀನಿವಾಸ್ ಪ್ರಸಾದ್ ಅವರು ಕಂದಾಯ ಸಚಿವರಾಗಿದ್ದಾಗ ನಾನು ಹೌಸಿಂಗ್ ಬೋರ್ಡಲ್ಲಿ ಕೌನ್ಸಿಲರ್ ಆಗಿದ್ದೆ ಅವಾಗ. ಅವಾಗ ಅವರು ನನಗೆ ಮೂಡಾಗೆ, ನಾನು ಅವಾಗ KJP ಗೆದ್ದಿದ್ದೆ, BJPಲಿದ್ದೆ. ಆವಾಗ ಮೂಡಾದಿಂದ 4.5 ಕೋಟಿ ಅನುದಾನ ಕೊಟ್ಟರು ಅವರು. ಅವ್ರು ಅನುದಾನ ಕೊಟ್ಟಿದ್ದಕ್ಕೆ ದರ್ಶನ್ ಧ್ರುವಣ್ಣವರು MP ಆಗಿದ್ದರು, ಇವರು ಕಂದಾಯ ಸಚಿವರಾಗಿದ್ದರು. ಆವಾಗ ಅವರು ನಮ್ಮ ವಾರ್ಡ್ಗೆ ಅಷ್ಟೊಂದು ಅನುದಾನ ಕೊಟ್ಟರು ಅಂದ್ಬಿಟ್ಟು ಶ್ರೀನಿವಾಸ ಪ್ರಸಾದ್ ಉದ್ಯಾನವನ ಅಂತ ಇಡಬೇಕು ಅಂದ್ಬಿಟ್ಟು ಅದನ್ನು ಸಬ್ಜೆಕ್ಟ್ ತಂದಿದ್ದೆ. ಆವಾಗ ಸ್ಥಳೀಯರೆಲ್ಲ ಏನು ಮಾಡಿದ್ರು, ಅದೇ ತಿಂಗಳು ಬಂದು ಏನು ಮಾಡಿದ್ರು, ವಿಶ್ವಗುರು ಬಸವಣ್ಣವ್ರ ಹೆಸರು ಇಡಬೇಕು ಅಂತ ಬಂದು ನನ್ನ ಹತ್ರ ಅಂದರು. ನಾನೇನಂತಂದೆ, ನೋಡಿ ಈಗ ಬಂದ್ಬಿಟ್ಟಿದ್ದೀನಿ ಸಬ್ಜೆಕ್ಟು, ಇವಾಗ ನಾನು ಸಬ್ಜೆಕ್ಟ್ನ ಚೇಂಜ್ ಮಾಡೋಕ್ಕಾಗಲ್ಲ, ಈಗ ಸುಮ್ಮನೆ ಸಾಹೇಬ್ರು ತಪ್ಪು ತಿಳ್ಕೊತಾರೆ. ಈಗ ಅವರು ನಮ್ಮ ಹೌಸಿಂಗ್ ಬೋರ್ಡ್ಗೆ ಇಷ್ಟೆಲ್ಲ ಅನುದಾನ ಕೊಟ್ಮೇಲೆ ಅವ್ರ ಹೆಸರು ಉಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ಶ್ರೀನಿವಾಸ ಪ್ರಸಾದ್ ಉದ್ಯಾನವನ ಅಂತ ಇಡಬೇಕು ಅಂತ ತಂದ್ಬಿಟ್ಟಿದ್ದೀನಿ ಅಂತ ಹೇಳಿದೆ ನಾನು. ಅವ್ರೇನು ಮಾಡಿದ್ರು, ಎಲ್ಲರೂ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರ ಹತ್ರ ಹೋಗಿ, ನನಗೆ ಇಲ್ಲಿ ತನಕ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು ಒಂದೇ ಸರಿ ಫೋನ್ ಮಾಡಿರೋದು, ಅದು ಅದೇ ವಿಚಾರವಾಗಿ ಮಾಡಿಬಿಟ್ಟು ಇವಾಗ ನನ್ನ ಹೆಸರೇನಿಕಪ್ಪ, ಬಸವಣ್ಣವ್ರ ಹೆಸರು ಇಡಪ್ಪ ಅಂತ ಅವ್ರು ಹೇಳಿದ್ರು. ಅದಾದಮೇಲೆ ಏನು ಮಾಡಿದೆ, ಆ ಮೀಟಿಂಗಲ್ಲಿ ಆ ಸಬ್ಜೆಕ್ಟ್ನ ಕ್ಯಾನ್ಸಲ್ ಮಾಡಿಸಿ ನೆಕ್ಸ್ಟ್ ಮೀಟಿಂಗ್ ನೆಕ್ಸ್ಟ್ ಯಾವುದು ಸಬ್ಜೆಕ್ಟ್ ನೆಕ್ಸ್ಟ್ ಮೀಟಿಂಗಲ್ಲಿ ವಿಶ್ವಗುರು ಬಸವಣ್ಣವರ ಉದ್ಯಾನವನ ಅಂತ ಇಡಬೇಕು ಅಂತ ಇಟ್ಟು ರೆಸಲ್ಯೂಷನ್ ಪಾಸ್ ಆಗಿದ್ದು 2019 2017ರಲ್ಲಿ ಆಗಿದ್ದದು.
ಆಗೈತಲ್ಲ ನಮ್ಮ ಆಗಿತ್ತು.
17.
ಅದಾದ್ಮೇಲೆ ಮತ್ತೆ ಇದೆಲ್ಲ ಯಾವಾಗ ತೀರ್ಮಾನ ಬಂತು, ಆಮೇಲೆ ಬೋರ್ಡಲ್ಲಿ ಇಟ್ಟಿದ್ರು, ಸ್ವಲ್ಪ ಅವಾಗ ಗಲಾಟೆನೂ ಆಯಿತು. ಅಷ್ಟೊತ್ತಿಗೆ ಶ್ರೀನಿವಾಸ ಪ್ರಸಾದ್ ಮತ್ತು ಕೇಶವಮೂರ್ತಿ ಅವರು ಶಾಸಕರಾಗ್ಬಿಟ್ಟಿದ್ರು. ಅವ್ರು ಸ್ವಲ್ಪ ಅವಾಗ ಸ್ವಲ್ಪ ಘಟನೆ ನಡೀತು. ಆದರೆ ಬೋರ್ಡೆಲ್ಲ ಹಾಕಿದ್ವಿ. ಅದಾದ್ಮೇಲೆ ಏನಂತ ಏನು ಸಮಸ್ಯೆ ಒಂದು ಬಂದಿರಲಿಲ್ಲ. ಈ ಪುನಃ ಪುನಃ ಯಾಕೆ ಆ ಬೆಳವಣಿಗೆ ಆಗುತ್ತಿದೆ ಅಂತ ನಂಗಂತೂ ಗೊತ್ತಿಲ್ಲ. ವಿಶ್ವಗುರು ಬಸವಣ್ಣವ್ರ ಹೆಸರು ಇರೋದ್ರಿಂದ
ಹಳೆ MLA ಬಂದು ಅವಾಗ ತಾನೇ ಇನ್ನೊಂದು ದಿವಸ ಮಾಡ್ಕೊಡೋದು ಸರ್ ಬೋರ್ಡು
ಏನ್ ಗಲಾಟೆ ಆಗಿರಲಿಲ್ಲ ಅವತ್ತು,
ಇಲ್ಲ, ಬೋರ್ಡ್ ಯಾವಾಗ
2021ರಲ್ಲಿ
ಪೊಲೀಸ್ ಕರ್ಕೊಂಡೋಗಿ ಏನು ಮಾಡಿಲ್ಲ ಅಧ್ಯಕ್ಷರೇ. ಸುಮ್ ತಪ್ಪು ತಪ್ಪು ಏನೇನು ಹೇಳ್ಬೇಡಿ.
ಅಲ್ಲ, ಗಲಾಟೆ ನಡೆದಿದ್ದು ತುಂಬಾ ಹಿಂದೆ ನಡೆದಿದ್ದು.
21ರಲ್ಲಿ ಮಾಜಿ ಶಾಸಕರು ಹೋದಾಗ ಮಾಡಿದಾಗ.
ಎಲ್ಲ ಗಲಾಟೆ ಏನೇ ಆಗಿಲ್ಲ ಅವತ್ತು.
ಗುರು, ಈಗ ನೆಕ್ಸ್ಟ್ ಸಭೆಗೆ ತಂದು ತೀರ್ಮಾನ ತಗೊಳಂಬಿಡಿ. ಮಾತಾಡಿ ಬೇರೆ ಬೇರೆ.
ರೀತ್ಯ ಬರಬೇಕು. 2012ಕ್ಕಿಂತ ಮೊದಲೇ ಏನು ಕಾನೂನು ಇತ್ತು ಅಂದರೆ ಆಯಾ ಕೌನ್ಸಿಲ್ ತೀರ್ಮಾನ ಮಾಡ್ತಿತ್ತು, ಆಗ DC ಅವರು ಅನುಮೋದನೆ ಕೊಡ್ತಿದ್ರು, ಅವ್ರು ಅನುಷ್ಠಾನ ಆಗ್ತಿತ್ತು. 2012ಕ್ಕಿಂತ ಹಿಂದೆ ಸುಮಾರು ಘಟನೆಗಳು, ರಾಷ್ಟ್ರ ನಾಯಕರ ಪ್ರತಿಮೆಗಳಿಗೆ ಅವಮಾನ ಆಗ್ತಕ್ಕಂಥದ್ದು ಇವೆಲ್ಲ ಬಂದ ಮೇಲೆ ಸರ್ಕಾರ ಹೊಸ ಸುತ್ತೋಲೆಯನ್ನು ಗೊಳಿಸಿತು. ಸುತ್ತೋಲೆನಲ್ಲಿ ಒಂದು ಅಂಗ ಅಥವಾ ಒಂದು ಸಂಸ್ಥೆ ಅದನ್ನು ನೋಡ್ಕೋತೀನಿ ಅಂತ MOU ಮಾಡಬೇಕು. ಆವಾಗ ಮಾತ್ರ ಅದು ಅನುಷ್ಠಾನ ಆಗುತ್ತೆ. ಇಲ್ಲಾಂದ್ರೆ ನಗರಸಭೆಯ ಜವಾಬ್ದಾರಿ ತಗೋ ಮಾಡಬೇಕು. ಆ ನಿಟ್ಟಿನಲ್ಲಿ ಇವ್ರು ಏನು ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳು ಕಳಿಸ್ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಈ ಒಂದು ಸರ್ಕ್ಯುಲರ್ ಪ್ರಕಾರ SP ಅವ್ರಿಗೆ ಎಲ್ಲ ಪೊಲೀಸ್ ರಿಪೋರ್ಟ್ ಕೇಳಿದ್ದಾರೆ. SP ಅವರಿಂದ ಆಯಾ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿರ್ಬೇಕು.
ನಾನು ಬಂದಾದ್ಮೇಲೆ ಎಷ್ಟು ದಿನ ಆಯ್ತು SP ಅವ್ರಿಗೆ ಬಂದು ಹೋಗಿ DC ಅವರಿಂದ ಅಂದಾಗ ಹೆಚ್ಚು ಕಡಿಮೆ 1.5 ತಿಂಗಳಾಯಿತು. ಆಯಿತು, ಒಂದು ರಿಮೈಂಡರ್ ಹಾಕೋಣ ಅಂತೇಳಿ ನಾನೊಂದು SP ಅವ್ರಿಗೆ ಲೆಟರ್ನ ರಿಮೈಂಡರ್ ಹಾಕಿ ಶಾಸಕರ ಗಮನಕ್ಕೂ ತಂದಿದ್ದೀವಿ. ಇದನ್ನು ಹೇಳಿಸ್ಬಿಟ್ಟು ಬೇಗ ಮಾಡಿ ಶಾಸಕರು ಕೂಡ SP ಅವ್ರಿಗೆ phone ಮಾಡಿ ಮಾತಾಡೋದು ಈ ಹಂತದಲ್ಲಿದೆ ಸರ್.
ಫೋನ್ ಮಾಡಿದ್ರು ಸರ್ SP ಅವ್ರಿಗೆ. SP approval ಆಗಿ ಹೋಗಿದೆ ಸರ್ DC.
ತಗೊಂಡ್ರಿ. ಹಂಗೆ ಇದಕ್ಕೆ ನಾವು ಒಮ್ಮತ ಅಭಿಪ್ರಾಯ ಮೂಡ್ಬಿಡುತ್ತಾ ಅಂತ ಒಂದು ನನಗೆ ಇದು, ಅದಕ್ಕೆ ಏನಾದ್ರು ಅಬ್ಜೆಕ್ಷನ್ ಬರ್ತಾ ನೋಡೋಣ.
ಎಷ್ಟಮ್ಮ ಅಪ್ರೂವ್ಡ್ ಆಗಿರೋದು?
9,36,000.
36,000. ಈಗ ನಮಗೆ ಎಸ್ಟಿಮೇಟ್ ಬಂದಿರೋದು 31,97,950. ಹಾಗಾಗಿ ಇಲ್ಲಿ 2 ವರ್ಷದ ಅನುದಾನ ಅಂದರೆ ಈಗ ಮುಂದಿನ ವರ್ಷ ನಾವು ಏನು ಹೋಗಬೇಕು, ಅವಾಗ ನಮ್ಮ ಕೌನ್ಸಿಲ್ ಬಾಡಿ ಇರೋದು. ಹಾಗಾಗಿ ಆ ದುಡ್ಡು ವ್ಯರ್ಥ ಆಗೋದು ಬೇಡ ಅಂತೇಳಿ ಜಿಲ್ಲಾಧಿಕಾರಿಗಳು ಮತ್ತೆ ಪತ್ರ ಬರೆದು 2 ವರ್ಷದ ಹಣವನ್ನು ಕೂಡಿಸ್ಕೊಂಡು ಅದಕ್ಕೆ ಕೊರತೆ ಆಗ್ತಕ್ಕಂಥ ಅನುದಾನವನ್ನು ನಗರಸಭಾ ನಿಧಿಯಿಂದ ಬರ್ಸ್ಕೊಂಡು ಅಧ್ಯಯನ ಪ್ರವಾಸ ಕೈಗೊಳ್ಳೋದು ಅಂತ ಸಭೆ ಮುಂದೆ ನಾವು ಇಡ್ತೀವಿ. ತಾವೇನು ತೀರ್ಮಾನ ಕೊಡ್ತೀರೋ ಆ ಥರ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ.
ಹೋದ್ರೆ ಫ್ಯಾಕ್ಟ್ರಿ ಒಳಗಡೆ ಹೋಗ್ಬೇಕು ಅಂದ್ರೆ ನಮ್ಗೆ ಒಳಗಡೆ ನೋಡೋಕ್ಕೂ ಬಿಡಲ್ಲ ಅಂತ ಪರಿಸ್ಥಿತಿ ಟೈಮ್ ಅವ್ರ ಬಗ್ಗೆ ಕರುಣೆ ಹೇಳೋಂಥ ಅವಶ್ಯಕತೆ ಇಲ್ಲ. ಬೇಕಾದ್ರೆ ವಸತಿಗೆ ಉದ್ಯಮಗಳು ನಮ್ಮಲ್ಲಿ 3% ಇಲ್ಲಿ, ವಾಣಿ ಇದಕ್ಕೆ ಕೈಗಾರಿಕೆ 5% ಮಾಡಿ, ಮ್ಯಾಕ್ಸಿಮಮ್ ಮಾಡಕ್ ಸಾಧ್ಯ ಇದ್ರೆ ಹೆಚ್ಚಿಗೆನೆ ಮಾಡಿ.
ಮಾಡ್ಕೊಳ್ಳಿ ಅಪ್ಪಾಟಿಗೆ.
ಯಾವುದೇ ರೀತಿ ಕರುಣೆ ಬೇಡ ಅವ್ರಿಗೆ.
ನೆಕ್ಸ್ಟ್ ಎಲ್ರನ್ನೂ ಕೇಳಿ ಯಾರು ಹೇಳ್ತಾರೆ ಒಪ್ಪಿಗೆ ತಗೊಳ್ಳಿ.
ಯಾಕಂದ್ರೆ ಯಾರು ಆಮೇಲೆ ಯಾರು ಸ್ಥಳೀಯ ನಿವಾಸಿಗಳು ಅಲ್ಲ, ಸ್ಥಳೀಯ ನಿವಾಸಿಗಳು ಅವರಿಂದ ಅನುಕೂಲನೂ ಇಲ್ಲ. ಯಾವ್ದಾರು ಒಂದು ರಸ್ತೆ ಮಾಡಿದಾರಾ? ಅದು ಏನ್ ಮಾಡಿದಾರೆ ಹೇಳಿ? ನಮ್ಮ ನಗರಸಭೆ ವ್ಯಾಪ್ತಿ ಒಳಗಡೆ ನಮಗೆ ಇಷ್ಟು ಇಂಡಸ್ಟ್ರಿಗಳು ಬಂದಿದೆಯಲ್ಲ, 3 ವರ್ಷ ಆಯ್ತು ಇಂಡಸ್ಟ್ರಿಗಳು ಬಂದು, ಕಂದಾಯ ಕಟ್ಟಕ್ಕೆ ಮೀನಮೇಷ ಎಣಿಸ್ತಾವ್ರ ಹೊರತು ನಮ್ಗೆ ಏನು ಆದಾಯ ಮಾಡಿದಾರೆ ಅವರು?
ಎಲ್ಲ ಆರ್ಥಿಕವಾಗಿ ಬಲಿಷ್ಠವಾಗಿದ್ದಾರೆ ಅವ್ರು. ಬೇರೆ ಕಂದಾಯನ ಬಿಡಬೇಡಿ ಅವ್ರನ್ನ. ನಮ್ಗೆ ಅವ್ರಿಂದ ಏನು ಅನುಕೂಲ ಇಲ್ಲ.
ಎಲ್ಲಾ ಫ್ಯಾಕ್ಟ್ರಿಗಳಲ್ಲೂ ವಿಮಾನ ಎಣಿಸೋದಕ್ಕೆ
ಹಾಕಿ ಅವ್ರ ಮೇಲೆ 5% ಹಾಕಿ ಮಾಡಿ ಸರ್.
ಕಟ್ಟಾಗಂಟ ಬಿಡ್ಬೇಡಿ ಅವ್ರನ್ನ, ಕಟ್ಕೊಂಡು ಹೋಯ್ತಿರ್ಲಿ ಅತ್ತಾಗೆ.
ಅವ್ರಿಗೇನು 1 ಲಕ್ಷ 2 ಲಕ್ಷ ಸರ್, 1 ಲಕ್ಷ 2 ಲಕ್ಷ 3 ಲಕ್ಷ ಏನು ಅವ್ರಿಗೇನು ದೊಡ್ಡ ಅಮೌಂಟ್ ಅಲ್ಲ. ಹಾಕಿ ಅವ್ರ ಮೇಲೆ ಕಂದಾಯನ.
ಸ್ವಾಮಿ, ಕೂತ್ಕೊಳ್ಳಿ.
ಆಯ್ತು ಸರ್, ಮುಂದಕ್ಕೆ ಹೋಗಿ ಸರ್, ಆಯ್ತು.
ಕೂತ್ಕೊಳ್ಳಿ.